ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ 50. ಈಗ ನಿನ್ನ ಕೋಪ ಹೇಗೆ ಕಡಿಮೆ ಮಾಡಬೇಕು ಅಂತ ನಂಗೊತ್ತು ಎನ್ನುತ್ತಾ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ರಸಿಕತೆಯಿಂದ ಅವಳ ಕೆನ್ನೆಯನ್ನು ಮೃದುವಾಗಿ ನೇವರಿಸಿದವನ ಬೆರಳುಗಳು ಅವಳ ಹಣೆಯನ್ನು ಸವರಿ ಮೂಗಿನ ಮೂಲಕ ಕೆಳಗಿಳಿದು ತುಟಿಯನ್ನು ನೇವರಿಸಿತು. ಎಲ್ಲಿಂದ ಶುರು ಮಾಡಲಿ ಎಂದು ರಸಿಕತೆಯಿಂದ ಕಣ್ಮಿಟುಕಿಸಿ ಕೇಳಿದಾಗ ಅವಳ ಮುನಿಸು ಒಂದಿನಿತೂ ಕಡಿಮೆಯಾಗಿರಲಿಲ್ಲ. ನನ್ನೇ ಕಾಡಿಸ್ತೀಯಾ ಹುಡುಗಿ, ಯಾರತ್ರ ಯಾವಾಗ ಏನೇನು ವಸೂಲು ಮಾಡಬೇಕು ಅಂತ ಈ ವಿಶುಗೆ ಚೆನ್ನಾಗಿ ಗೊತ್ತು ಕಣೇ. ಅದನ್ನೆಲ್ಲ ನಿನ್ನಿಂದ ಕಲಿಯೋ ಅವಶ್ಯಕತೆನೇ ಇಲ್ಲ ನಂಗೆ. ಪಾಪ ಅಂತ ಬಿಟ್ರೆ ನನ್ನನ್ನೇ ಅಣಕಿಸ್ತೀಯಾ, ಇರು ಮಾಡ್ತೀನಿ ನಿಂಗೆ ಎಂದು ಬೆಡ್ನಿಂದ ಮೇಲೆದ್ದಾಗ ಅವಳು ರೂಮ್ನ ಹೊರಗೆ ಧಾವಿಸಿದ್ದಳು. ಡಿಪ್ಸ್, ನಾನಲ್ಲಿ ಬರಲ್ಲ, ನೀನೀಗ ಹಾಗೆಲ್ಲ ಓಡೋ ಹಾಗಿಲ್ಲ, ನೀನು ಎರಡು ಜೀವ, ನಿಧಾನ ನಿಧಾನ ಎಂದು ಅವನು ಹೇಳಿದರೂ ಅವನ ಮಾತು ಕೇಳಿಸಿಕೊಳ್ಳಲು ಅವಳು ಅಲ್ಲಿದ್ದರೆ ತಾನೇ, ಅವಳಾಗಲೇ ಕೆಳಗಿಳಿದು ಹೋಗಿದ್ದಳು. ಆಗಿಂದ ಒಂದೇ ಸಮನೆ ಹೊಡೆದುಕೊಳ್ಳುತ್ತಿದ್ದ ತನ್ನ ಸೆಲ್ ಫೋನ್ನತ್ತ ಗಮನ ಹರಿಸಿದ ವಿಶು ಒಂದಲ್ಲ ಎರಡಲ್ಲ, ಸುಮಾರು 15ಕ್ಕಿಂತಲೂ ಹೆಚ್ಚು ಮಿಸ್ಡ್ ಕಾಲ್ಗಳು ಕಾಣಿಸಿತು ಅವನ ಕಣ್ಣೀಗೆ. ಎಲ್ಲವೂ ರಕ್ಷಿತಾ ಮಾಡಿದ ಕರೆಗಳೇ ಆಗಿತ್ತು. ಬೆಳಿಗ್ಗೆ ಬೆಳಿಗ್ಗೆನೇ ಈ ಹುಡುಗಿ ಯಾಕೆ ಇಷ್ಟೊಂದು ಕರೆ ಮಾಡಿದ್ದಾಳೆ, ಏನೋ ಅರ್ಜೆಂಟ್ ವಿಷಯನೇ ಇರಬೇಕು. ತಾನೇ ಕಾಲ್ ಮಾಡಬೇಕೆಂದುಕೊಂಡಾಗಲೇ ಅವಳ ಕಾಲ್ ಬಂದಿತ್ತು. ಅವನು ಕರೆ ಸ್ವೀಕರಿಸಿ ಹಲೋ ಹೇಳು ರಕ್ಷಾ ಎಂದಾಗ ಅವನು ಸಿಕ್ಕಿದನಲ್ಲ, ಹೋದ ಜೀವ ಬಂದಂತಾಗಿತ್ತು ರಕ್ಷಿತಾಗೆ. ಆದರೆ ಅವಳ ದುಃಖದ ಕಟ್ಟೆ ಮಾತ್ರ ಒಡೆದು ಹೋಗಿತ್ತು. ಅವಳು ಅಳುತ್ತಲೇ, ವಿಶು, ಡ್ಯಾಡಿ ಎಲ್ಲೂ ಕಾಣಿಸ್ತಾನೇ ಇಲ್ಲ, ನಂಗೊಂದು ಲೆಟರ್ ಬರೆದಿಟ್ಟು ಅದೆಲ್ಲೋ ಹೊರಟು ಹೋದ್ರು, ಎಲ್ಲಿ ಅಂತ ಹುಡುಕ್ಬೇಕು ಅಂತಾನೂ ಗೊತ್ತಾಗ್ತಿಲ್ಲ, ಯಾಕೆಂದರೆ ಅವರ ಸೆಲ್ ಫೋನ್ ಕೂಡ ಮನೆಯಲ್ಲೇ ಬಿಟ್ಬಿಟ್ಟು ಹೋಗಿದ್ದಾರೆ ಅಳುವಿನ ಮಧ್ಯೆಯೇ ಬಂದಿತ್ತು ಅವಳ ಸ್ವರ. ಅವಳಿಂದ ಮಾಹಿತಿ ಪಡೆದ ವಿಶು ಅವಳಿಗೆ ಧೈರ್ಯ ತುಂಬಿದ್ದ. ಏನೋ ಮನಸ್ಸಿಗೆ ಬೇಜಾರಾಗಿರಬೇಕು ಅಂಕಲ್ಗೆ, ಪೊಲೀಸ್ ಸ್ಟೇಷನ್ಗೆ ಅಲ್ದಿದ್ರಿಂದಾಗಿ ಅವರಿಗೆ ಮನಸ್ಸಿಗೆ ನೋವಾಗಿರಬಹುದು, ಎಲ್ಲಾದರೂ ಹೋಗಿರ್ಬೋದು, ಸ್ವಲ್ಪ ದಿನ ಕಳೆದ ಮೇಲೆ ಮನಸ್ಸು ತಹಬದಿಗೆ ಬಂದ ಮೇಲೆ ಖಂಡಿತ ಬಂದೇ ಬರ್ತಾರೆ, ನೀನು ಗಾಬರಿ ಆಗಬೇಡ ವಿಶು ಅವಳಿಗೆ ಧೈರ್ಯ ತುಂಬಿದ್ದ. ಆದರೆ ಅವನಿಗೆ ತನ್ನ ಮಾತಿನ ಮೇಲೆ ನಂಬಿಕೆ ಇರಲಿಲ್ಲ. ಅವನ ಮಾತು ಕೇಳಿ ತುಸು ಧೈರ್ಯಗೊಂಡವಳು, ನಿನ್ನ ಬಾಯಾರಿಕೆ ಹಾಗೆ ಆದರೆ ಸಾಕು, ಆದರೆ ಅವರ ಲೆಟರ್ ಓದಿದ ಮೇಲೆ ನಂಗ್ಯಾಕೋ ತುಂಬ ಆತಂಕ ಗಾಬರಿ ಆಗ್ತಾ ಇದೆ ವಿಶು. ನನಗೆ ಯಾರದೋ ಕಾಲ್ ಬರ್ತಾ ಇದೆ, ಯಾರ್ದು ಅಂತ ನೋಡ್ತೀನಿ, ಈಗ ಕಾಲ್ ಕಟ್ ಮಾಡ್ಲಾ ಎಂದು ಹೇಳುತ್ತಾ ಅವನ ಕರೆ ಸ್ಥಗಿತಗೊಳಿಸಿದ್ದಳು. ಓಕೆ, ಟೆನ್ಷನ್ ಮಾಡಬೇಡ, ಬಾಯ್ ಅವನು ಕರೆ ಸ್ಥಗಿತಗೊಳಿಸಿದ್ದ. ರಕ್ಷಿತಾ ಕರೆ ಸ್ವೀಕರಿಸಿದ್ದಳು. ಮೇಡಮ್, ನಾವು ಪೊಲೀಸ್ ಸ್ಟೇಷನ್ನಿಂದ ಮಾತಾಡ್ತಾ ಇರೋದು, ತಾವ್ಯಾರು ಅಂತ ಹೇಳಬಹುದಾ? ಅಪರಿಚಿತ ಧ್ವನಿ ಕೇಳಿದಾಗ ಅವಳು ತನ್ನ ಹೆಸರು ಹೇಳಿದ್ದಳು. ಅದು ನಗರದ ಪ್ರತಿಷ್ಠಿತ ಲಾಡ್ಜ್ನ ರೂಮ್ ನಂಬರ್ 117ರಲ್ಲಿ ಒಂದು ಅನಾಥ ಶವ ಸಿಕ್ಕಿದೆ ಮೇಡಮ್.
ವಿಷ ತಗೊಂಡು ಸೂಸೈಡ್ ಮಾಡ್ಕೊಂಡು ಸತ್ತಿದ್ದಾರೆ. ಬಹುಶಃ ಸತ್ತು ಇವತ್ತಿಗೆ 2 ದಿನಗಳೇ ಆಯ್ತು ಅನ್ಸುತ್ತೆ. ಆ ವ್ಯಕ್ತಿಯ ಪರ್ಸ್ನಲ್ಲಿ ಇದ್ದ ಫೋನ್ ನಂಬರ್ಗೆ ಕಾಲ್ ಮಾಡ್ತಾ ಇದ್ದೀವಿ ಎನ್ನುತ್ತಾ ಅವರು ವಿವರಗಳನ್ನು ತಿಳಿಸಿದ್ದರು. ಅವರ ಮಾತು ಕೇಳುತ್ತಲೇ ಅವಳಿಗೆ ಆದ ಆಘಾತ ಅಷ್ಟಿಷ್ಟಲ್ಲ. ಅವಳು ತತ್ತರಿಸಿ ಹೋಗಿಬಿಟ್ಟಿದ್ದಳು. ಕಣ್ಣು ಕತ್ತಲಿಟ್ಟಂತಾಗಿತ್ತು. ಆಸರೆಗೆ ಎಂಬಂತೆ ಅಲ್ಲೇ ಇದ್ದ ಟೇಬಲನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು ರಕ್ಷಿತಾ. ಅವರು ಹೇಳಿದ ವಿವರಗಳನ್ನು ಕೇಳಿದಾಗ ತನ್ನ ತಂದೆಗೆ ಹೋಲುತ್ತಿರುವಂತೆ ಭಾಸವಾಯಿತು. ಅಂದರೆ ನನ್ನ ತಂದೆ ಸೂಸೈಡ್ ಮಾಡ್ಕೊಂಡು ಸತ್ತಿದ್ದಾರಾ? ಅವಳ ಕೈಕಾಲುಗಳು ನಡುಗುತ್ತಿದ್ದವು. ನಿಲ್ಲಲಾಗುತ್ತಿಲ್ಲ. ಅವರ ಬಾಡಿ ಐಡೆಂಟಿಫೈ ಮಾಡಲು ಅವಳನ್ನು ಕರೆದಿದ್ದರು ಪೊಲೀಸರು. ಆದರೆ ರಕ್ಷಿತಾಗೆ ಒಬ್ಬಳಿಗೆ ಹೋಗುವ ಧೈರ್ಯ ಮಾತ್ರ ಇರಲೇ ಇಲ್ಲ. ಅವಳು ಮತ್ತೆ ವಿಶುಗೆ ಕಾಲ್ ಮಾಡಿ ಪೊಲೀಸರು ತಿಳಿಸಿದ ಮಾಹಿತಿಯನ್ನು ತಿಳಿಸಿದ್ದಳು. ರಕ್ಷಾ, ನಿಂಗೆ ಗೊತ್ತಲ್ಲ ನನ್ನ ಹೆಂಡ್ತಿಯ ಪರಿಸ್ಥಿತಿ ಹೇಗಿದೆ ಅಂತ. ಅವಳು ತುಂಬ ವೀಕ್ ಆಗಿಬಿಟ್ಟಿದ್ದಾಳೆ ಕಣೆ. ಇವತ್ತು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋದಿದೆ. ನೀನೀಗ ಹೋಗು, ಆಮೇಲೆ ಅಲ್ಲಿಗೆ ಬರೋಕಾಗುತ್ತಾ ಅಂತ ನಾನು ಕಾಲ್ ಮಾಡಿ ಹೇಳ್ತೀನಿ ಎಂದು ತಪ್ಪಿಸಿಕೊಳ್ಳಲು ಪ್ರಯತ್ನಪಟ್ಟಿದ್ದ ವಿಶು. ಆದರೆ ಅವಳಂತೂ ಇಂದವನನ್ನು ಬಿಡುವ ಪರಿಸ್ಥಿತಿಯಲ್ಲೇ ಇರಲಿಲ್ಲ. ರಕ್ಷಿತಾಗೀಗ ಪರಿಸ್ಥಿತಿಯನ್ನು ಎದುರಿಸಲು ತಮ್ಮವರಾರಾದರೂ ಜೊತೆಗಿರಬೇಕೆಂಬ ಬಯಕೆ. ಅದಕ್ಕಾಗಿ ಅವಳು, ಅದು ನಂಗೂ ಗೊತ್ತು ಕಣೋ, ಆದ್ರೆ ನೀನು ಅವಳಿಗೆ ಟ್ರೀಟ್ಮೆಂಟ್ ಕೊಡೋ ಡಾಕ್ಟರ್ ಅಲ್ವಲ್ಲ, ಆದ್ರಿಂದ ನೀನಿಲ್ಲದೆ ಇದ್ರೂ ಏನೂ ಪ್ರಾಬ್ಲಮ್ ಆಗಲ್ಲ ಅವಳಿಗೆ. ಆ ಕೆಲಸಕ್ಕೆ ಅವಳ ತಂದೆಯನ್ನ ಅಥವಾ ಅವಳ ಅಕ್ಕನ ಹೆಲ್ಪ್ ತಗೋ, ಇಲ್ಲಾಂದ್ರೆ ಅವಳ ಗಾಡ್ ಮದರ್ ಪ್ರತಿಮಾ ಆಂಟಿ ಇದ್ದಾರಲ್ಲ, ಅವರತ್ರ ಹೇಳ್ಬಿಡು, ಅವರು ಖುಷಿಯಿಂದಲೇ ಆ ಜವಾಬ್ದಾರಿ ತಗೋತಾರೆ. ಆದರೆ ನಾನು ನನ್ನ ಪರಿಸ್ಥಿತಿಯಂತೂ ಶೋಚನೀಯವಾಗ್ಬಿಟ್ಟಿದೆ. ತುಂಬ ಭಯ ಆಗ್ತಾ ಇದೆ ಕಣೋ, ಪ್ಲೀಸ್ ಇಲ್ಲ ಅಂತ ಅನ್ಬೇಡ. ನೀನೀಗ ನಮ್ಮನೆಗೆ ಬರದೇ ಇದ್ರೂ ಪರವಾಗಿಲ್ಲ, ನಾನೇ ನಿಮ್ಮನೆಗೆ ಬಂದು ನಿನ್ನ ಜೊತೆನೇ ಆ ಜಾಗಕ್ಕೆ ಹೋಗೋದು. ಪ್ಲೀಸ್ ಪ್ಲೀಸ್ ಅವನ ಬಳಿ ಯಾಚಿಸುತ್ತಿದ್ದಳು. ಅತ್ಯಂತ ದುಃಖದಿಂದಲೇ ಅವನ ಬಳಿ ವಿನಂತಿಸಿಕೊಂಡಿದ್ದಳು. ಮಧ್ಯೆ ಮಧ್ಯೆ ಅವಳು ಬಿಕ್ಕುವ ಧ್ವನಿ ಕೇಳಿಸುತ್ತಿತ್ತು ವಿಶುಗೆ. ಅವಳ ಪರಿಸ್ಥಿತಿಯ ಅರಿವಾಯಿತು ಭವಿಷ್ಗೆ. ಅವಳಿಗೆ ಇಲ್ಲ ಎಂದು ಹೇಳಲು ಮನಸ್ಸೇ ಬರುತ್ತಿಲ್ಲ ವಿಶುಗೆ. ಹಾಗೆಂದು ಬರುತ್ತೇನೆಂದರೆ ಪತ್ನಿ ತೀವ್ರವಾಗಿ ವಿರೋಧಿಸುತ್ತಾಳೆಂದು ಗೊತ್ತು. ಅವಳು ಮೊದಲೇ ಸರಿಯಾಗಿ ಆಹಾರ ಸೇವನೆ ಮಾಡಲಾಗದೆ ತುಂಬ ವೀಕ್ ಆಗಿದ್ದಾಳೆ. ಮಾತ್ರವಲ್ಲ, ಆತಂಕದಿಂದ ನಿದ್ದೆಯೂ ಮಾಡದಿದ್ದರೆ ಅವಳ ಆರೋಗ್ಯದಲ್ಲಿ ಏರುಪೇರಾದರೆ ಅದು ತನ್ನ ಮುದ್ದಿನ ಕಂದನ ಮೇಲೆ ಪರಿಣಾಮ ಬೀರುತ್ತದೆ. ಅವಳ ಬಳಿ ಹೇಳದೆ ಸುಳ್ಳು ಹೇಳಿ ಹೋಗಬೇಕು. ತಾನು ಅಲ್ಲಿ ಹೋಗಿದ್ದು ಮೂರನೆಯವರ ಮೂಲಕ ಪತ್ನಿಗೇನಾದರೂ ಗೊತ್ತಾದರೆ ಅವಳು ಅದನ್ನು ಹೇಗೆ ಸ್ವೀಕರಿಸುತ್ತಾಳೋ ಅವನ ಮನ ಯೋಚಿಸುತ್ತಲೇ ಇತ್ತು. ಅವನು ಕರೆ ಸ್ಥಗಿತಗೊಳಿಸಿದ. ಸುಪ್ತಾ ತಮ್ಮ ಮಾತು ಕೇಳಿಸಿಕೊಂಡಿದ್ದಾಳಾ? ರೂಮಲ್ಲಿ ಕಣ್ಣಾಡಿಸಿ ನೋಡಿದ. ಇಲ್ಲ, ವಿಶುಗೆ ಅಲ್ಲಿ ಪತ್ನಿಯ ಸುಳಿವೇ ಕಾಣಿಸಲಿಲ್ಲ. ಈಗಲೇ ರಕ್ಷಿತಾಗೆ ಕರೆ ಮಾಡಿದ ವಿಷಯ ಮತ್ತು ವಿನೋದ್ ಅವರ ಸಂಶಯಾಸ್ಪದ ಸಾವಿನ ಬಗ್ಗೆ ಅವಳಿಗೇನೂ ಹೇಳುವುದು ಬೇಡ. ಯಾಕೆಂದರೆ ಆತ್ಮಹತ್ಯೆ ಮಾಡಿಕೊಂಡವರು ವಿನೋದ್ ಅವರೇ ಎಂದು ಇನ್ನೂ ಕನ್ಫರ್ಮ್ ಆಗಿಲ್ಲವಲ್ಲ. ಅವನ ಮನದಲ್ಲಿ ನೂರೆಂಟು ಯೋಚನೆಗಳು, ಸಂಶಯಗಳು ಮನೆ ಮಾಡಿದ್ದವು. ಕೆಳಗಿಳಿದು ಬಂದ ಸುಪ್ತಾಗೆ ಅಡುಗೆಯಾಕೆ ಮೋಸಂಬಿ ಹಣ್ಣಿನ ಜ್ಯೂಸ್ ಮಾಡಿ ಕೊಟ್ಟಿದ್ದಳು. ಅದನ್ನು ಕುಡಿಯುತ್ತಿದ್ದಳು. ನಿಧಾನವಾಗಿ ಹಣ್ಣಿನ ರಸ ಹೊಟ್ಟೆಯೊಳಗೆ ಸೇರುತ್ತಿದ್ದಂತೆಯೇ ಅವಳಿಗೆ ಸುಸ್ತು ಸಂಕಟ ಕಡಿಮೆಯಾದಂತೆನಿಸಿತು. ಭವಿಷ್ ರೂಮ್ನ ಬಾಗಿಲು ಹಾಕಿಕೊಂಡು ಅದಾರಿಗೋ ಮತ್ತೆ ಕರೆ ಮಾಡುತ್ತಿದ್ದ. ಅಂದು ನಿಶ್ಚಯ ಮಾಡಿದಂತೆಯೇ ಸುಪ್ತಾಳನ್ನು ವೈದ್ಯರ ಬಳಿ ಕರೆದೊಯ್ದಿದ್ದ ವಿಶು. ಅವಳನ್ನು ಪರೀಕ್ಷಿಸಿದ ವೈದ್ಯರು, ಹುಡುಗಿ ತುಂಬಾ ವೀಕ್ ಆಗಿದ್ದಾಳೆ ವಿಶು. ಇವರನ್ನ ಇವತ್ತು ಇಲ್ಲಿ ಅಡ್ಮಿಟ್ ಮಾಡೋದೇ ಒಳಿತು ಅನ್ಸುತ್ತೆ ನಂಗೆ. ಎರಡು ದಿನ ಟ್ರೀಟ್ಮೆಂಟ್ ತಗೊಂಡ್ರೆ she will be alright ಎಂದು ಸಲಹೆಯಿತ್ತಾಗ ಅವಳನ್ನು ಅಡ್ಮಿಟ್ ಮಾಡಿಸಿದ್ದ ವಿಶು ಸುಪ್ತಾಗೆ ಐವಿ ಹಾಕಿದ್ದರು. ಅಂದು ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಪೊಲೀಸ್ ಸ್ಟೇಷನ್ನಿಂದ ಭವಿಷ್ಗೆ ಕರೆ ಬಂದಿತ್ತು. ಆದರೆ ಸುಪ್ತಾ ಬಳಿ ಮಾತ್ರ ಅವನು ಆಫೀಸ್ಗೆ ಅರ್ಜೆಂಟ್ ಕೆಲಸದ ಮೇಲೆ ಹೋಗಬೇಕೆಂದು, ಅದಕ್ಕಾಗಿ ಪ್ರತಿಮಾ ಆಂಟಿಗೆ ಕರೆ ಮಾಡುತ್ತೇನೆಂದು ಹೇಳಿದ್ದ. ಅವನು ಪ್ರತಿಮಾ ಅವರನ್ನು ಹಾಸ್ಪಿಟಲ್ಗೆ ಬರಹೇಳಿ ಪತ್ನಿಯ ಪೂರ್ತಿ ಜವಾಬ್ದಾರಿಯನ್ನು ಅವರಿಗೆ ವಹಿಸಿ ಅಲ್ಲಿಂದ ಹೊರಟುಹೋಗಿದ್ದ. ಭವಿಷ್ ತಾನು ಬರುವುದಿಲ್ಲವೆಂದು ಖಡಾಖಂಡಿತವಾಗಿ ಹೇಳಿದ್ದರಿಂದ ರಕ್ಷಿತಾಗೆ ಬೇರೆ ದಾರಿ ಕಾಣದೆ ತನ್ನ ಗೆಳತಿಯನ್ನು ತನ್ನೊಂದಿಗೆ ಕರೆದೊಯ್ದಿದ್ದಳು. ಅದು ವಿನೋದ್ ಅವರ ಶವವಾಗಿತ್ತು. ತೀರಿಹೋಗಿ ಈಗಾಗಲೇ 48 ಗಂಟೆಗಳು ಕಳೆದಿದ್ದರಿಂದ ದೇಹ ಕೊಳೆಯಲಾರಂಭಿಸಿತ್ತು. ವಿಷ ಪ್ರಾಶನವಾದ್ದರಿಂದ ದೇಹ ಕಪ್ಪಾಗಿತ್ತು. ಸಾಯುವ ಸಂದರ್ಭದಲ್ಲಿ ಅದೆಷ್ಟು ನೋವು ಸಂಕಟ ಅನುಭವಿಸಿದ್ದರೋ ತನ್ನಪ್ಪ. ಅದನ್ನು ನೆನೆಸಿಕೊಂಡಾಗ ಅವಳ ಕಣ್ಣುಗಳು ಅತೀವ ವೇದನೆಯಿಂದ ತುಂಬಿ ಹರಿಯಲಾರಂಭಿಸಿತ್ತು. ತಂದೆಯನ್ನು ಆ ಪರಿಸ್ಥಿತಿಯಲ್ಲಿ ನೋಡಿದ ಅವಳ ದುಃಖದ ಕಟ್ಟೆ ಒಡೆದು ಹೋಗಿತ್ತು. ಗೆಳತಿಯ ಹೆಗಲ ಮೇಲೆ ತಲೆಯಿಟ್ಟು ನೀರವವಾಗಿ ರೋದಿಸುತ್ತಲೇ ಇದ್ದಳು ರಕ್ಷಿತಾ. ಅವಳು ಬಾಡಿ ಐಡೆಂಟಿಫೈ ಮಾಡಿದ ಬಳಿಕ ಅದು ಅಸಹಜ ಸಾವಾದ್ದರಿಂದ ಅವರ ದೇಹವನ್ನು ಪೋಸ್ಟ್ ಮಾರ್ಟಂಗೆ ಎಂದು ಕಳುಹಿಸಲಾಯಿತು. ಆ ದುಃಖದ ನಡುವೆಯೂ ಅವಳು ವಿಶುಗೆ ಕಾಲ್ ಮಾಡಿ ಎಲ್ಲಾ ವಿಷಯಗಳನ್ನು ತಿಳಿಸಿದ್ದಳು. ಮತ್ತೆ ಅಲ್ಲಿಗೆ ಬರಲು ಆಹ್ವಾನವಿತ್ತಿದ್ದಳು. ಅವಳು ಅವನ ಬಾಲ್ಯದ ಗೆಳತಿ. ಇಂತಹ ಅತ್ಯಂತ ಕಠಿಣ ಪರಿಸ್ಥಿತಿಯಲ್ಲಿ ತಂದೆಯನ್ನು ಕಳೆದುಕೊಂಡು ಕಷ್ಟದಲ್ಲಿರುವ ಸಂದರ್ಭದಲ್ಲಿ ತಾನು ಹಠ ಸಾಧಿಸಬಾರದು. ಅವಳಿಗೆ ಸಾಂತ್ವನ ಹೇಳಬೇಕೆಂದುಕೊಂಡಾಗಲೇ ಪೊಲೀಸ್ ಸ್ಟೇಷನ್ನಿಂದಲೂ ಅವನಿಗೆ ಕರೆ ಬಂದಿತ್ತು. ಯಾವುದೋ ಮಾಹಿತಿ ತಿಳಿಯುವ ಉದ್ದೇಶದಿಂದ ಪೊಲೀಸ್ನವರು ಅವನಿಗೆ ಕರೆ ಮಾಡಿದ್ದರು. ಅವನನ್ನು ಬರಹೇಳಿದ್ದರು. ಅವರು ತಮ್ಮ ಇನ್ವೆಸ್ಟಿಗೇಷನ್ ಮುಂದುವರಿಸಿದ್ದರು. ಅವನ ಬಳಿ ಕೇಳಿದ ಕೆಲವು ಪ್ರಶ್ನೆಗಳಿಗೆ ಅವನಿಗೆ ಉತ್ತರ ಗೊತ್ತಿರಲಿಲ್ಲ. ಅದಕ್ಕಾಗಿ ಪತ್ನಿಯನ್ನು ವಿಚಾರಿಸುವ ಅನಿವಾರ್ಯತೆ ಇತ್ತು ವಿಶುಗೆ. ಅಂದು ರಾತ್ರಿ ಪತ್ನಿಯ ಜೊತೆ ತಾನೇ ಇರುವುದಾಗಿ ಹೇಳಿ ಪ್ರತಿಮಾ ಅವರನ್ನು ಮನೆಗೆ ಕಳುಹಿಸಿದ್ದ ಭವಿಷ್. ಹಗಲಿಡೀ ಕಾಲ್ ಕೂಡ ಮಾಡದೆ ತನ್ನಿಂದ ದೂರವಿದ್ದವನ ಮೇಲೆ ಮುನಿಸಿಕೊಂಡಿದ್ದಳು ಸುಪ್ತಾ. ಈಗ್ ನಿಮ್ಗೆ ಹೆಂಡ್ತಿ ಅಂತ ಒಬ್ಳಿದ್ದಾಳೆ ಅಂತ ನೆನ್ಪಾಗಿದ್ದಾ? ಆಗಿಂದ ಅದೆಷ್ಟ್ ಸಲ ಕಾಲ್ ಮಾಡಿದೀನಿ ನಾನು. ಒಂದೇ ಒಂದ್ಸಲ ಕೂಡ ರಿಪ್ಲೈ ಮಾಡೋಕೂ ಆಗದಷ್ಟು ಬ್ಯುಸಿನಾ? ನನ್ನ ಸಹವಾಸ ಸಾಕು ಅನ್ನಿಸ್ತಾ? ಎನ್ನುವಾಗ ಅವಳ ಕಣ್ಣಂಚು ಒದ್ದೆಯಾಗಿತ್ತು. ಈಗಲೂ ಭವಿಷ್ ವಿನೋದ್ ಅವರು ತೀರಿಹೋದ ವಿಚಾರ ತಿಳಿಸಲಿಲ್ಲ.
ಅಯ್ಯೋ ಅದು ಹಾಗಲ್ಲ ಚಿನ್ನ. ನಿನ್ನ ಮತ್ತು ಪಾಪುನ ಯಾವತ್ತಾದ್ರೂ ಮರೀತೀನಾ? ನೋ, ನೆವರ್. ನೀವಿಬ್ಬರೂ ನನ್ನ ಪ್ರಪಂಚ. ಹಾಗಂತ ಬಿಸಿನೆಸ್ಸನ್ನ ಕಡೆಗಣಿಸೋ ಹಾಗಿಲ್ಲ ಅಲ್ವಾ? ನಾನೀಗ ಬಿಸಿನೆಸ್ ಕಡೆ ಗಮನ ಕೊಡದೇ ಇದ್ರೆ ನಮ್ಮ ರೈವಲ್ಸ್ ಅದರ ಸದುಪಯೋಗ ಪಡಿಸ್ಕೋತಾರೆ. ಅದು ನಮ್ಮ ಪ್ರತಿಷ್ಠೆ. ಬಿಸಿನೆಸ್ ಮೀಟಿಂಗ್ ಇರ್ಬೇಕಾದ್ರೆ ಕಾಲ್ ರಿಸೀವ್ ಮಾಡೋಕಾಗಿರ್ಲಿಲ್ಲ. ಸಾರಿ ಯಾರ್. ಇದೊಂದ್ಸಲ ದೊಡ್ಡ ಮನಸ್ಸು ಮಾಡ್ಕೊಂಡು ನನ್ನ ಕ್ಷಮಿಸಿಬಿಡು ಎಂದವನು ಅವಳ ಬಳಿ ಬಂದು ಅವಳ ಕಣ್ಣೀರನ್ನು ತನ್ನ ತುಟಿಗಳಿಂದಲೇ ಒರೆಸತೊಡಗಿದ. ಅವಳ ದುಃಖ, ನೋವಿನ ಆಳದ ಅರಿವಾದವನು ಆದಷ್ಟು ಅವಳನ್ನು ಅನುನಯಿಸಿ ಸಂತೈಸತೊಡಗಿದ್ದ. ಆದರೆ ಅವಳು ಪ್ರತಿಸ್ಪಂದಿಸಲಿಲ್ಲ. ಕ್ಷಣ ಕ್ಷಣಕ್ಕೂ ಅವಳ ಮುನಿಸು ಹೆಚ್ಚಾಗುತ್ತಿತ್ತು. ಅದಕ್ಕೆ ಮುಖ್ಯ ಕಾರಣವೆಂದರೆ ನಿಮಗೆ ಕಾಲ್ ಮಾಡಿದ್ದು ರಕ್ಷಿತಾ ತಾನೇ? ಇಷ್ಟೆಲ್ಲ ಆದ್ರೂ ನೀವು ಅವಳ ಸಂಪರ್ಕ ಇನ್ನೂ ಬಿಟ್ಟಿಲ್ಲ ಅಂತ ನಂಗೊತ್ತು. ನಮ್ಮಿಬ್ಬರ ಒಲವಿನ ಕುಡಿ ಈ ಮುದ್ದು ಮಗುವಿನ ಮೇಲೆ ಆಣೆ ಮಾಡಿ ಹೇಳಿ ಅವಳ ಜೊತೆ ಮಾತಾಡಿಲ್ಲ ಅಂತ ಎಂದವಳು ಅವನನ್ನೇ ನೋಡುತ್ತಾ ಪ್ರಶ್ನಿಸಿದಾಗ ಅವನು ನಿರುತ್ತರನಾಗಿದ್ದ. ಆಗಲೇ ಅವಳಿಗೆ ಕನ್ಫರ್ಮ್ ಆಗಿತ್ತು. ವಿಶು ಅವಳಿಗೆ ಉತ್ತರಿಸದೆ ತನ್ನ ಒಲವಿನಲ್ಲಿ ಅವಳನ್ನು ಬಂಧಿಸಹೊರಟವನು ಮಾತು ಬದಲಾಯಿಸಿ ಹೇಳಿದ್ದ. ಈಗ ನಿನ್ ಕೋಪ ಹೇಗೆ ಕಡಿಮೆ ಮಾಡ್ಬೇಕು ಅಂತಾನೂ ನಂಗೊತ್ತು ಎನ್ನುತ್ತಾ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ರಸಿಕತೆಯಿಂದ ಅವಳ ಕೆನ್ನೆಯನ್ನು ಮೃದುವಾಗಿ ನೇವರಿಸಿದವನ ಬೆರಳುಗಳು ಅವಳ ಹಣೆಯನ್ನು ಸವರಿ ಮೂಗಿನ ಮೂಲಕ ಕೆಳಗಿಳಿದು ತುಟಿಯನ್ನು ನೇವರಿಸಿತು. ಎಲ್ಲಿಂದ ಶುರು ಮಾಡ್ಲಿ ಹೇಳು? ಎಂದು ಅವಳನ್ನೇ ನೋಡುತ್ತಾ ಕಣ್ಮಿಟುಕಿಸಿ ಕೇಳಿದಾಗ ಏನೂ ಬೇಡ. ನಿಮ್ಗೆ ಆರಾಮವಾಗಿ ತಿರ್ಗಾಡ್ಬೇಕಾಗಿತ್ತು. ಅದಕ್ಕಾಗಿ ನನ್ನ ಬಲವಂತ ಮಾಡಿ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿರೋದು ಎಂದು ಹೇಳಿದಳು. ಮತ್ತಿನ ಕ್ಷಣದಲ್ಲಿ ಅವಳ ಮುನಿಸು ಇಳಿಸುವ ಉದ್ದೇಶದಿಂದ ಅವನ ತುಟಿಗಳು ಅವಳ ಮುಖದ ತುಂಬೆಲ್ಲ ದಾಳಿ ಮಾಡಲಾರಂಭಿಸಿದಾಗ ಅವಳು ತನ್ನೆಲ್ಲ ಶಕ್ತಿಯನ್ನು ಉಪಯೋಗಿಸಿ ತೀವ್ರವಾಗಿ ವಿರೋಧಿಸುತ್ತಲೇ ಬಂದಿದ್ದಳು. ಯಾವ ಕೈ ಅದು ನನ್ನ ವಿರೋಧಿಸ್ತಾ ಇರೋದು ಎನ್ನುತ್ತಾ ಅವಳ ಎರಡು ಕೈಗಳನ್ನು ತನ್ನ ಒಂದೇ ಕೈಯಿಂದ ಬಂಧಿಸಿ ಹಿಡಿದುಕೊಂಡವನು ತನ್ನ ಕೆಲಸವನ್ನು ಮುಂದುವರಿಸಿದ್ದ ವಿಶು. ಆಗಲೇ ವಿಶುಗೆ ಪೊಲೀಸ್ನವರು ಕೇಳಿದ ಆ ಪ್ರಶ್ನೆ ನೆನಪಾಗಿದ್ದು. ಕೂಡಲೇ ಅವನು ಸುಪ್ತಾ ಬಳಿ ಕೇಳಿದ್ದ. ಅಲ್ಲ ಸುಪ್ತಾ, ಆವತ್ತು ಡ್ಯಾಡಿನ ನೋಡೋಕೆ ಬಂದ ವಿನೋದ್ ಅಂಕಲ್ ಮೂರು ಮಸಾಲಾ ಟೀ ಮಾಡೋಕೆ ಕಳಿಸಿದ್ರು ಅಂತ ಹೇಳಿದ್ಯಲ್ಲ, ಅಲ್ಲಿ ಇದ್ದಿದ್ದು ಡ್ಯಾಡಿ ಮತ್ತು ಅಂಕಲ್ ಇಬ್ರಿಗೆ ಮೂರು ಲೋಟ ಟೀ ಯಾಕೆ? ಅಂಕಲ್ ಅದ್ಯಾಕೆ ನಿನ್ನ ಹತ್ರ ಮೂರು ಲೋಟ ಟೀ ಮಾಡೋಕೆ ಹೇಳಿದ್ರು? ಮತ್ತೆ ನಿನ್ಜೊತೆ ಬಂದಿದ್ದ ರಕ್ಷಿತಾ ಮಸಾಲಾ ಟೀ ಕುಡಿಯೋದೇ ಇಲ್ಲ ಅಲ್ವಾ? ಅವಳಿಗೆ ಮಸಾಲಾ ಟೀ ಆಗಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ ಅವನು ಅಚ್ಚರಿಯಿಂದ ಪ್ರಶ್ನಿಸಿದಾಗ ಹಾಂ, ನಾನು ಹೇಳೋದೇ ಮರೆತ್ಬಿಟ್ಟಿದ್ದೆ ನೋಡಿ. ಅದು ಆವತ್ತು ಮಧ್ಯಾಹ್ನ ಅವಳು ಕೂಡ ಬಂದಿದ್ಲು. ಅವಳು ನಂಗೂ ಮಸಾಲಾ ಟೀ ಬೇಕು ಅಂತ ಹೇಳಿದ್ಲು ಎಂದು ಉತ್ತರಿಸಿದಳು ಸುಪ್ತಾ. ಅವಳು ಅಂದ್ರೆ ಯಾರು? ಆ ಮೂರನೇ ವ್ಯಕ್ತಿ ಯಾರೆಂದು ತಿಳಿಯುವ ಕುತೂಹಲದಿಂದ ಪ್ರಶ್ನಿಸಿದ್ದ. ಅದು ನಿಶಾ. ಆವತ್ತು ನಿಶಾ ಕೂಡ ಅವರ ಜೊತೆನೇ ಬಂದಿದ್ಲು. ಮೂರನೇ ಲೋಟ ಟೀ ಯಾರಿಗೆ ಎಂದು ಗೊತ್ತಾಗಿತ್ತು ವಿಶುಗೆ. ಆದರೆ ಅವನ ಮುಖ್ಯ ಪ್ರಶ್ನೆಗೆ ಉತ್ತರ ಸಿಕ್ಕಿರಲಿಲ್ಲ.
ಅವನು ಅದೇನೋ ದೀರ್ಘವಾಗಿ ಯೋಚಿಸುತ್ತಿದ್ದಾಗ, ಹೌದು, ಈಗ ಯಾಕೆ ಅದನ್ನ ಕೇಳ್ತಾ ಇದ್ದೀರಾ? ಪೊಲೀಸ್ನವರು ಮತ್ತೆ ನಿಮ್ಮನ್ನ ಕ್ವಶ್ಚನ್ ಮಾಡ್ತಾ ಇದ್ದಾರಾ? ಸಂಶಯದಿಂದ ಪ್ರಶ್ನಿಸಿದಳು ಸುಪ್ತಾ. ಏನಿಲ್ಲ, ಹೀಗೇ ನೆನಪಾಯಿತು, ಅದಕ್ಕೆ ಕೇಳಿದೆ ಹಾರಿಕೆಯ ಉತ್ತರ ಕೊಟ್ಟಿದ್ದ ವಿಶು. ತಮ್ಮ ಕೇಸ್ಗೂ ವಿನೋದ್ ಅವರ ಸಾವಿಗೂ ಏನೋ ಸಂಬಂಧವಿದೆ ಎಂದು ಭವಿಷ್ಗೆ ಮಾತ್ರವಲ್ಲ ಪೊಲೀಸ್ನವರಿಗೂ ಸಂಶಯ ಬಂದಿತ್ತಲ್ಲ. ಅವರು ತಮ್ಮ ಇನ್ವೆಸ್ಟಿಗೇಷನನ್ನು ತೀವ್ರಗೊಳಿಸಿದ್ದರು. ವಿನೋದ್ ಅವರ ಬಾಡಿ ಪೋಸ್ಟ್ ಮಾರ್ಟಮ್ ಆಗಿ ಬರುವಾಗ ವಿಶು ಅಲ್ಲಿಗೆ ಹೋಗಬೇಕಾಯಿತು. ಅವನು ಅವರ ದಹನ ಕಾರ್ಯ ಮುಗಿಸಿ ಬರುವ ಸಂದರ್ಭದಲ್ಲಿ ಸುಪ್ತಾಳನ್ನು ಹಾಸ್ಪಿಟಲ್ನಿಂದ ಡಿಸ್ಚಾರ್ಜ್ ಮಾಡಲಾಗಿತ್ತು. ಸುಪ್ತಾ ಹಾಸ್ಪಿಟಲ್ನಿಂದ ಕಾಲ್ ಮಾಡಿದರೆ ಅವನು ಸಾರಿ ಚಿನ್ನ, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ. ತುಂಬಾ ಇಂಪಾರ್ಟೆಂಟ್ ಮೀಟಿಂಗ್ ಅಟೆಂಡ್ ಮಾಡೋದು ಇದೆ. ನಾನೀಗ ಈ ಮೀಟಿಂಗನ್ನ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಇಲ್ಲಾಂದ್ರೆ ನಿನ್ನ ಬಿಟ್ಟು ಒಂದಿನ ಕೂಡ ಇರೋಕೆ ನಂಗೆ ಮನಸ್ಸಿಲ್ಲ ಅನ್ನೋದು ನಿಂಗೂ ಗೊತ್ತಲ್ಲ ಎಂದು ಹೇಳಿ ಫೋನ್ನಲ್ಲಿ ಅವಳನ್ನು ರಮಿಸಿ ಸಮಾಧಾನ ಮಾಡಿದ್ದ. ಬೆಂಗಳೂರಲ್ಲೇ ಇದ್ಕೊಂಡು 24 ಅವರ್ಸ್ ಆಯ್ತು ನೀವು ನನ್ನ ಮೀಟ್ ಮಾಡಿ. ಅಂತಹ ಘನಕಾರ್ಯ ಏನಿದೆ? ನೀವೀಗ ಎಲ್ಲಿದ್ದೀರಾ? ಆಫೀಸ್ನಲ್ಲಾ ಅಥವಾ ವಿನೋದ್ ಅಂಕಲ್ ಮನೆಯಲ್ಲಾ? ಅವಳು ನಂಬಲಾರದೆ ಪ್ರಶ್ನಿಸಿದಾಗ ಅವಳಿಗೆ ಏನೆಂದು ಉತ್ತರಿಸಬೇಕೆಂದೇ ಗೊತ್ತಾಗಲಿಲ್ಲ ಭವಿಷ್ಗೆ. ರಾತ್ರಿ ನಾನೇ ಕಾಲ್ ಮಾಡ್ತೀನಿ. ಆಗಾಗ ಕಾಲ್ ಮಾಡಿ ಡಿಸ್ಟರ್ಬ್ ಮಾಡ್ಬೇಡ. ಮೀಟಿಂಗಲ್ಲಿ ಇದ್ರೆ ಫೋನ್ ಪಿಕ್ ಮಾಡೋಕಾಗಲ್ಲ ಎಂದಾಗ ಅವಳಿಗೆ ಅತೀವವಾದ ನೋವಾಗಿತ್ತು. ಪ್ರತಿಮಾ ಅವರು ಅವಳ ಆರೋಗ್ಯದ ದೃಷ್ಟಿಯಿಂದ ಸತ್ಯವನ್ನು ಮರೆಮಾಚಿ, ವಿಶು ಅದ್ಯಾವುದೋ ಅರ್ಜೆಂಟ್ ಕೆಲಸ ಇದೆ ಅಂತ ಮುಂಬಯಿಗೆ ಹೋದ ಅನ್ಸುತ್ತೆ. ನೀನು ಈಗ ನಿಮ್ಮನೆಗೆ ಹೋಗೋದ್ಬೇಡ. ವಿಶು ಇಲ್ಲ ಅಂದ್ಮೇಲೆ ಬರೀ ಕೆಲಸದವರ ಕೈಯಲ್ಲಿ ನಿನ್ನ ಬಿಟ್ಹೋಗೋದಕ್ಕೆ ನಂಗೆ ಮನಸ್ಸೇ ಬರ್ತಾ ಇಲ್ಲ. ನಮ್ಮನೆಗೆ ಬಾ ಎಂದಾಗ ಅವರ ಪ್ರೀತಿ ವಿಶ್ವಾಸ ಆತ್ಮೀಯತೆಗೆ ಬದಲು ಹೇಳಲಾಗಲಿಲ್ಲ ಸುಪ್ತಾಗೆ. ಪ್ರತಿಮಾ ಅವರು ಅವಳನ್ನು ತಮ್ಮ ಮನೆಗೆ ಕರೆದೊಯ್ದಿದ್ದರು. ಮರುದಿನ ಬೆಳಗ್ಗೆ ತಿಂಡಿ ತಿಂದಾದ ಬಳಿಕ ಅವರ ಔಟ್ಹೌಸ್ನಲ್ಲಿ ಅವಳ ತಂದೆಯೂ ಇದ್ದರಲ್ಲ, ಅವರನ್ನು ನೋಡಿ ಮಾತಾಡಿಸಿಕೊಂಡು ಬರಲೆಂದು ತಂದೆಯ ಮನೆಗೆ ಹೋಗಿದ್ದಳು ಸುಪ್ತಾ. ತಂದೆಗೆ ಸರ್ಪ್ರೈಸ್ ಕೊಡಬೇಕೆಂದು ಕಾಲ್ ಮಾಡಿ ತಿಳಿಸದೆ ಬಂದು ಕರೆಗಂಟೆ ಒತ್ತಿದ್ದಳು. ಎರಡು ಮೂರು ಬಾರಿ ಕರೆಗಂಟೆ ಒತ್ತಿದರೂ ಯಾರೂ ಬಂದು ಬಾಗಿಲು ತೆರೆದಿರಲಿಲ್ಲ. ಬಹುಶಃ ಅಪ್ಪ ದೇವರ ಮನೆಯಲ್ಲಿ ಪೂಜೆ ಮಾಡ್ತಿರಬಹುದು. ಪೂಜೆಗೆ ಕೂತ್ರೆ ಪೂಜೆ ಮುಗಿಯೋ ತನಕನೂ ಅವರು ಅಲ್ಲಿಂದ ಏಳೋದೇ ಇಲ್ಲ. ಆಮೇಲೆ ಬಂದರಾಯಿತು ಎಂದು ಅವಳು ಬಂದ ದಾರಿಯಲ್ಲೇ ಹಿಂದಿರುಗ ಹೊರಟಾಗ ಟಪ್ಪನೆ ಬಾಗಿಲು ತೆಗೆದ ಸದ್ದು ಕೇಳಿಸಿತು. ತಕ್ಷಣವೇ ಹಿಂದೆ ತಿರುಗಿ ನೋಡಿದ್ದಳು ಸುಪ್ತಾ. ಬಾಗಿಲು ತುಸು ತೆರೆದಿತ್ತಷ್ಟೇ. ಅಪ್ಪಾ ಎಂದು ಅತ್ಯಂತ ಖುಷಿಯಿಂದ ಗಟ್ಟಿಯಾಗಿ ಕೂಗುತ್ತಾ ಅವಳು ಮತ್ತೆ ಹಿಂದಿರುಗಿ ಬಂದು ನೋಡಿದಾಗ ಅರೆತೆರೆದ ಬಾಗಿಲಲ್ಲಿ ಕಂಡಿದ್ದು ಅವಳ ತಂದೆಯಾಗಿರಲಿಲ್ಲ. ಅವರು ತೊಟ್ಟಿದ್ದ ಡ್ರೆಸ್ನಲ್ಲಿ ಅವರೊಬ್ಬ ಹೆಂಗಸು ಎಂದು ಅರಿವಾಗಿತ್ತು. ಆ ಮುಖ ಕಂಡಾಗ ಅವಳು ಭಯ ಭೀತಳಾಗಿ ಗಟ್ಟಿಯಾಗಿ ಕಿಟಾರನೆ ಕಿರುಚಿಬಿಟ್ಟಿದ್ದಳು. ಆ ಮುಖ ವಿಕಾರವಾಗಿತ್ತು. ಅತ್ಯಂತ ಭಯಾನಕವಾಗಿತ್ತು. ಪುಟ್ಟ ಮಕ್ಕಳೇನಾದರೂ ಆ ವ್ಯಕ್ತಿಯನ್ನು ನೋಡಿದ್ದರೆ ಅಲ್ಲಿ ಒಂದು ಮಾಡಿಬಿಡುತ್ತಿದ್ದರೇನೋ. ಚಳಿಜ್ವರ ಬಂದು ನಡುಗುತ್ತಿದ್ದರು. ಆ ದೃಶ್ಯವನ್ನು ಕಂಡು ಅರಗಿಸಿಕೊಳ್ಳಲಾಗುತ್ತಿಲ್ಲ ಹುಡುಗಿಗೆ. ಭಯಾನಕವಾದ ಆ ಮುಖವನ್ನು ಕಂಡಾಗ ಅವಳು ಭಯದಿಂದ ತರಗೆಲೆಯಂತೆ ನಡುಗುತ್ತಿದ್ದಳು. ಅವಳಿಗೆ ಕಣ್ಣು ಕತ್ತಲಿಟ್ಟಂತಾಯಿತು. ಅಲ್ಲೇ ಕುಸಿದು ಬಿದ್ದಿದ್ದಳು ಸುಪ್ತಾ. ಹಾಗಾದರೆ ಅವಳು ಅಲ್ಲಿ ಯಾರನ್ನು ಕಂಡಳು? ಅವರನ್ನು ನೋಡಿ ಅವಳು ಅಷ್ಟು ಭಯಪಡಲು ಕಾರಣವಾದರೂ ಏನು?
ಅವಳು ತಪ್ಪಿಹೋಗಿ ಬೇರಾರದೋ ಮನೇಗೆ ಬಂದಿದ್ದಾಳಾ ಅಥವಾ ಅಲ್ಲಿ ಕಂಡವರು ಅವಳ ವೈರಿಯೇನಾದರೂ ಆಗಿದ್ದರಾ? ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಿ.